ನಿನ್ನೆ ಶಿರುಗುಟ್ಟಾಗಿ ನನ್ನ ಮಧ್ಯೆ ಮಾತಾಡಿದ್ರೆ, ನೀ ನನ್ನ ಉಸಾಬರಿಗೆ ಬಂದಂದ್ರ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ. ನನ್ನ ತಂಟೆಗೆ ಬಂದಂದ್ರ ನಿನ್ನ ಬದ್ಲಿ ಮಾಡಿ ಬದಲಿ ಮಾಡಿಸ್ತೇನು. ಸುಮ್ಮನೆ ನಿನ್ನಂತ ಅವ್ರ ಬಗ್ಗೆ ಎಂದು ಮಾತಾಡಲಿಲ್ಲ ನಾ ವರ್ಷದಾಗ. ಈ ವೇದಿಕೆನೂ ಅಲ್ಲ ಮಾತಾಡೋದು. ಯಾವ ಹೋಗಿ ಅಲ್ಲಿ ಅಲ್ಲಾಕದಾನೋ, ಯಾವ ಮತ ನಿಮಗೆ ಎದುರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ರಾತ್ರಿ ಬಿಡ್ತೇನೆ, ನಾಳೆ ಬೇಡ ಹತ್ತು ದಿವಿ ಆಗೋಗ್ಬಿಡುದಿಲ್ಲ. ಇವತ್ತು ಅವ್ರು ಹೇಳಿ ಅವ್ರೆ ಇದನ್ನ ಹೋಗಿ ಕೂಡ್ಲೆ ಅವ್ರಿಗೆ ಅವ್ರಿಗೆ ಮುಡ್ಸ್ತಾರೆ, ಹೆಂಗ್ ಮುಡ್ಸ್ತಾರೆ ನೀವು? ಬಾಳ ನೀ ಪತಿವ್ರತ, ಬಾಳ ನೀ ಹರಿ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಡಿತಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸದಲ್ಲಿ ನನ್ನ ಬರ್ತಡೇ ಮಾಡ್ಕೊಂಡೆ, ನನ್ನ ಊರಾಗ ಬರ್ತಡೇ ದಿವಸ.
ತಯಾರಾಗಿಲ್ಲ ಅವಾಗ. ಯಾಕಂದ್ರೆ ಅದನ್ನೇ ಮತ್ತೆ ಕಾಗವಾಡದಾಗ ಬಂದು ಮಾಡೋದೇನು, ಇಲ್ಲಿ ಏನೂ ಸಿಗಂಗಿಲ್ಲ ಅಂತಿದ್ರು. ಆದ್ರೆ ಇವಾಗ ಮಾತ್ರ ನೋಡಿದ್ರ ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗೈತಿ. ಅಲ್ಲಿ ನಮ್ಮಲ್ಲಿ ಆ ಬರಗಾಲ ಭಾಗದಲ್ಲಿ ಇವಾಗ ನೋಡ್ಲತ್ತೀವಿ, ಕೆಲವು ಐದಾರು ತಿಂಗಳಲ್ಲಿ ಏಳೆಂಟು ಕೊಲೆ ಆಗಿಬಿಟ್ಟು ಈ ರಾಜಕಾರಣ ತಿಂಡಿಯಲ್ಲಿ ಎಲ್ಲ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. ಒಂದು ರೂಪಾಯಿ ಕೂಡ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರು ತಂದಿಲ್ಲ ಇನ್ನು. ನಾವೇನು ಒಂದು ಸುಮಾರು ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿ ತಂದು ಇಲ್ಲಿ ಏನ್ ಕೆಲಸ ಮಾಡಿದೀವಿ. ಮಗ ಹೋಗು ಮುಂಚೆ ಸುಮಾರು ಒಂದು ಸಾವಿರ ಕೋಟಿ ಕೆಲಸದ ನಾವು ಟೆಂಡರ್ ತೆಗೆದು ಎಲ್ಲ ಚಾಲನೆ ಕೊಡಕ್ ಕೊಟ್ಟಿದೀವಿ. ಆದ್ರೆ ಅವೆಲ್ಲ ಕೆಲಸ ಅಲ್ಲೇ ಬಿದ್ದವು, ಏನೂ ಕೆಲಸ ಆಗ್ಲಕ್ ತಯಾರಿಲ್ಲ. ಬರೀ ರಾಜಕಾರಣ ನಡೆದಿದೆ. ಈಗ ನಿನ್ನೆ ಈ ನಮ್ಮಲ್ಲಿ ಖೇಡೆಗಾಂವ್ ಬಸವೇಶ್ವರ ಯಾತ್ರೆ ಆ ಬರಗಾಲ ಏರಿಯಾದಲ್ಲಿ ಒಂದು ಸುಮಾರು ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂತ ಒಂದು ಸ್ಕೀಮ್ ನಾವೇನೋ ಒಂದು ಮೊನ್ನೆ ಇಪ್ಪತ್ತ್ ಮೂರು ಕ್ಯಾನ್ ನಾವು ಈ ಸೋತೀವಿ ಮತ್ತು ಮನ್ಯಾಗ ಹೋಗಿ ಬಿಟ್ಟಿದೀವಿ. ಅದು ಅದೇ ಸ್ಥಿತಿಯಲ್ಲಿ ಇನ್ನೂ ಕೂಡ ಐತಿ. ಅದರಲ್ಲಿ ಏನೇನು ಮಾಡಿಲ್ಲ ನಾವು. ಅಗ್ದಿ ಅದು ಪ್ರಾರಂಭ ಮಾಡುವ ಹಂತದಲ್ಲಿ ತಂದಿದ್ದಿತ್ತು. ಅದು ಒಂದು ಕೆಲವೊಂದು ನಾಲ್ಕೈದು ಎಂಟು ದಿವಸದಲ್ಲಿ ಆಗುದಿತ್ತು ಪ್ರಾರಂಭ ಅದು. ಆದ್ರ ಆ ಅದು ಏನ್ ಬಿದ್ದೈತಿ ಅಲ್ಲೇ ಬಿದ್ದೈತಿ. ಜನ ಅದ್ರ ಕಡೆ ನೋಡ್ಲಾಕತ್ತಾರು, ಕೆಲಸ ಮಾಡ್ಲಾಕ ಯಾರು ತಯಾರಿಲ್ಲ. ಬರೀ ಎಲ್ಲಾ ಕಡೆ ನಮ್ಮಲ್ಲಿ ಬರೀ ರಾಜಕಾರಣ ರಾಜಕಾರಣ ನಡೆದೈತಿ. ಮತ್ತು ಜನ ಎಲ್ಲ ನಮಗ ಎಲ್ಲ ಒಂದ್ ನಮ್ಮ ಮನಿ ಮನುಷ್ಯ ಇದ್ದಾಗ ನೀವು ನಮಗ್ ಏನ್ ಅಗದಿ ನಮ್ಮ ಮನ್ಯಾಗ ಬಂದ ನಮ್ಮ ಅಗದಿ ಬಡವರಿರ್ಲಿ ಶ್ರೀಮಂತರಿರ್ಲಿ ಯಾರು ಬೇಕಾದ್ರ ಕಡೆ ಬಂದ ನಮ್ಮಲ್ಲಿ ಒಂದು ಕಪ್ ಚಹಾ ಕೊಡೋದು, ನಮ್ಮಲ್ಲಿ ನಮ್ಮ ಏನ್ ಸನ್ಮಾನ ಕೊಟ್ಟಿದ್ರಿ. ಆದ್ರೂ ಕೂಡ ನಾವು ಕೆಲವು ಮಂದಿ ಮೋಸ ಮಾಡಿ ನಿಮ್ಗೆ ವೋಟ್ ಹಾಕಿಲ್ಲ, ನೀವು ಸೋಲಿಸಿದೆವು.